ಮೈಸೂರು ಆರ್ಟ್ ಗ್ಯಾಲರಿ ವತಿಯಿಂದ ಸಾಧಕರೊಂದಿಗೆ ಸಂವಾದ ಹಾಗೂ ಹಿರಿಯ ಶಿಕ್ಷಕಿ ಮತ್ತು ಮಕ್ಕಳ ಪೋಷಕಿ ಶ್ರೀಮತಿ ಎನ್ ಕೆ ಕಾವೇರಮ್ಮ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನಡೆಸಲಾಯಿತು. ಡಾಕ್ಟರ್ ಕೆ ಕುಮಾರ್ ಮುಖ್ಯ ಅತಿಥಿಗಳಾಗಿದ್ದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೈಸೂರು ಆರ್ಟ್ ಗ್ಯಾಲರಿಯ ಸಂಸ್ಥಾಪಕ ಅಧ್ಯಕ್ಷರಾದ ಎಲ್ ಶಿವಲಿಂಗಪ್ಪ ಅವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿಗಳಾದ ಡಾಕ್ಟರ್ ಜಮುನಾ ರಾಣಿ ಮಿರ್ಲೆ, ಸಮಾಜ ಸೇವಾ ಕಾರ್ಯಕರ್ತೆ ಶ್ರೀಮತಿ ಮಾಲಿನಿ ಆರ್ ಪಾಲಾಕ್ಷ, ಸಂಚಾಲಕರಾದ ಶ್ರೀಕಂಠಮೂರ್ತಿ, ವಿಶ್ರಾಂತ ಶಿಕ್ಷಕ ರಾಜು ಶೆಟ್ಟಿ, ಕಲಾ ಶಿಕ್ಷಕರಾದ ವೆಂಕಟರಮಣ ಕಲೆಗಾರ್, ಖ್ಯಾತ ಲೇಖಕಿ ಶ್ರೀಮತಿ ಬಿ ಆರ್ ನಾಗರತ್ನ ಸೇರಿದಂತೆ ಹಲವು ಗಣ್ಯರು ಭಾಗಿಯಾಗಿದ್ದರು.
ವಂದನೆಗಳನ್ನು ಹೇಳ್ತಾ, ಇಂಥ ಕಾರ್ಯಕ್ರಮಗಳು ಇನ್ನೂ 90ಲ್ಲ, ಇದು ಹೀಗೆ ಸತತವಾಗಿ ಮತ್ತೆ ಶಿವಲಿಂಗಪ್ಪರವರ ಮುಂದಿನ ಪೀಳಿಗೆಯವರು ಕೂಡ ಇದನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸದೆ ಇಂತಹ ಒಂದು ಸಂವಾದ ಕಾರ್ಯಕ್ರಮವನ್ನು ನಡೆಸ್ಕೊಂತ ಹೋಗಲಿ, ಭಗವಂತ ಎಲ್ಲ ರೀತಿಯ ಶಕ್ತಿ ಮತ್ತು ಅವಕಾಶಗಳನ್ನು ಕಲ್ಪಿಸ್ಕೊಡ್ಲಿ ಅಂತ ಮತ್ತೆ ಶ್ರೀಮತಿ ಕಾವೇರಮ್ಮರವರಿಗೆ ನನ್ನ ಮನದಾಳದ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮ ಇನ್ನೂ ಹೆಚ್ಚಾಗಿ ಯಶಸ್ವಿಯಾಗಿ ನಡೀಲಿ ಅಂತ, ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನಿಮ್ಮೆಲ್ಲರ ಇಂತಹ ದಿಗ್ಗಜರ ಮುಂದೆ ಕುಳಿತುಕೊಂಡು ಒಂದು ಎರಡು ಮಾತುಗಳನ್ನು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
2016ರಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗಾಗಲೇ 100 ಗಡಿ ದಾಟಬೇಕಾಗಿತ್ತು. ಈ ಕರೋನಾ ಗಲಾಟೆಯಿಂದಾಗಿ ಸ್ವಲ್ಪ ಒಂದು ವರ್ಷ ಅದು ನಿಧಾನವಾಯಿತು. ಹಾಗಾಗಿ 100ನೇ ಕಾರ್ಯಕ್ರಮ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಅದು ಎಷ್ಟು ಮಟ್ಟಿಗೆ ಆಗುತ್ತೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಅದೇನೇ ಇರಲಿ, ಒಟ್ಟಿನಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹ, ಅಭಿಮಾನ ಬಹಳ ದೊಡ್ಡದು. ಸೊ ಈ ದಿಶೆಯಲ್ಲಿ ಸಾಕಷ್ಟು ವಿಷಯಗಳನ್ನ ಎಲ್ಲರೂ ಕೂಡ ಹೇಳಿದ್ದಾರೆ, ಪ್ರಶ್ನೆ ಕೂಡ ಕೇಳಿದ್ದಾರೆ. ನಿಮ್ಮೆಲ್ಲರೂ ಕೂಡ ಸಂತೋಷ ಆಗಿ ನಾನು ಭಾವಿಸ್ಕೊಂಡಿದ್ದೇನೆ ಅಂತೇಳಿ ನನ್ನ ಮಾತುಗಳ ವಿರಾಮ ಕೊಡ್ತೇನೆ.
ಈ ತಿಂಗಳ ಸಾಧಕರು ಶ್ರೀಮತಿ ಎನ್ ಕೆ ಕಾವೇರಮ್ಮ. ಸಾಕು ಅಂದರೆ ಸಾಹುಕಾರ, ಬೇಕು ಅಂದರೆ ಬಡವ. ಆ ದೃಷ್ಟಿನಲ್ಲಿ ತಮ್ಮ ಇಡೀ ಜೀವನವನ್ನು ಸಮಾಜಕ್ಕೆ ಒಂದು ಉತ್ತಮ ಕೊಡುಗೆಯಾಗಿ, ಸಮಾಜಮುಖಿಯಾಗಿ, ಕಾಯಕವೇ ಕೈಲಾಸ ಆ ಪದದ ಅರ್ಥಪೂರ್ಣಕವಾಗಿ, ಮತ್ತು ನಮ್ಮ ಶಕ್ತಿಸೌಧ ವಿಧಾನಸೌಧದಲ್ಲಿ ಬರೆದಿದ್ದಾರೆ, ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ. ಅದಕ್ಕೆ ಪ್ರೇರಣೆಯಾಗಿ ಇನ್ನೊಂದಷ್ಟು ಜನಗಳಿಗೆ ಮಾರ್ಗದರ್ಶಕವಾಗಿ ಅವರ ಜೀವನವನ್ನು ತೆರೆದ ಪುಸ್ತಕದಂತೆ ಇಟ್ಕೊಂಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಪ್ರದರ್ಶನ ಏನು ಮಾಡಿದ್ದಾರೆ, ಅದಕ್ಕೂ ತಾವೆಲ್ಲ ಹೆಚ್ಚಿನ ಮಂದಿ ನೀವು ಬಂದಿದ್ದೀರಾ. ಹಾಗಾಗಿ ಮತ್ತೊಮ್ಮೆ ಭೇಟಿ ಕೊಡಿ ಅಂತ ಹೇಳುವ ಅಂತ ಹೇಳ್ತಾ ಶ್ರೀಕಂಠಮೂರ್ತಿ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತೀನಿ. 1 ಗಂಟೆಗೆ ಶನಿವಾರ ಭಾನುವಾರ 2 ದಿನವೂ ಇರುತ್ತೆ.
ಪ್ರದರ್ಶನ ಇರುತ್ತೆ.
ಒಂದು ಭಾಷಣವನ್ನು ನಾನು ಯಾವತ್ತೂ ತಪ್ಪಿಸ್ತಿರ್ಲಿಲ್ಲ. ಆವಾಗ ನಾನು ಹೋಗ್ತಿದ್ದೆ. ಹಾಗೆ ನನಗೆ ಆ ಪಾಲಿಟಿಕ್ಸ್, ರಾಜಕೀಯ ಅನ್ನೋದು ಒಳಗಡೆನೇ ಇತ್ತು. ಸುಮ್ಮನೆ ರಿಟೈರ್ಡ್ ಆದಾಗ ಎಲ್ಲವನ್ನ ನಿಂತು ಆ ಫೀಲ್ಡ್ ಹೇಗಿದೆ ಅಂತೇಳಿ ಆ ದಾರಿಯನ್ನು ನೋಡ್ಕೊಂಡು ಬಂದೆ. ಗೆಲ್ಲೋದಿಲ್ಲ ಅಂತ ನನಗೂ ಗೊತ್ತಿತ್ತು, ಬಟ್ ಆ ದಾರಿ ಹೇಗಿದೆ ಅಂತ ಹೇಳೋದನ್ನು ನಾನು ನೋಡ್ಕೊಂಡು ಬಂದೆ. ಅದು ಫಸ್ಟ್ ನನಗೆ, ನಾನು SSLCಲಿ ಇದ್ದಾಗಲೇ ನನಗೆ ರಾಜಕೀಯವಾಗಿ ನನಗೆ ಅಜ್ಜಿಗುಟ್ಟಿರ ಸುಬ್ಬಯ್ಯ ಅವರ ಭಾಷಣದಿಂದ ನಾನು ಆಗಿದ್ದೆ.
ಕೊಟ್ಟಾಗ, ಟೀ ಬ್ರೇಕ್ ಕೊಟ್ಟಾಗ ಅಲ್ಪ ಸ್ವಲ್ಪ ಮಾತಾಡ್ತಾ ಇದ್ವಿ. ನಾನು ಟೀಚರ್ ಆಗಿದ್ದೆ, ಈ ಥರ ನನ್ನ ಟೀಚರ್ಸು ಶಿಕ್ಷಣ ಇದ್ರವರು ನನಗೆ ಓಟ್ ಹಾಕ್ಬೋದು ಮಾಲಿನಿ, ಪರವಾಗಿಲ್ಲ ಅಂತ. ಅಂದ್ರೆ ನಮ್ಗೆ ಗೊತ್ತಿತ್ತು ನಾವು ಗೆಲ್ಲಲ್ಲ ಅಂತ, ಬಟ್ ನಮ್ಮ ಕಾನ್ಫಿಡೆನ್ಸ್ ಲೆವೆಲ್ ಇತ್ತಲ್ಲ, ನಾವೇನೋ ಒಂದು ಮಾಡಬೇಕು ಅನ್ನೋದು, ಅಂದ್ರೆ ಏನೋ ಒಂದು ಉದ್ದೇಶದಿಂದ ನಾವ್ ಇಲ್ಲಿಗೆ ಬಂದಿದ್ದೀವಿ ಅಂತ. ಅಟ್ಲೀಸ್ಟ್ ನಮ್ಗೆ ಒಂದು ಓಟ್ ಹಾಕೋರು ಕೂಡ ಒಂದು ಅವರು ಒಂದು ಇದನ್ನ ಇಟ್ಕೊಂಡಿರೋ ಅಂದ್ರೆ ಒಂದು ನಮ್ಗೆ ಒಂದು ಅಮೂಲ್ಯವಾದ ರತ್ನ ಇದ್ದಂಗೆ ಅವರು. ಯಾಕೆಂತಂದ್ರೆ ನಮ್ಮ ಉದ್ದೇಶಗಳನ್ನ ಅವರು ಗೌರವಿಸಿದ್ದಾರೆ ಅನ್ನೋದರಿಂದ ನಾನು ಕೂಡ ಎಲೆಕ್ಷನ್ ನಿಂತಿದ್ದೆ. ಎಲೆಕ್ಷನ್ ಟೈಮಲ್ಲಿ ನಮ್ಗೆ ಪ್ರತಿದಿನ ಅಥವಾ ವಾರದಲ್ಲಿ 2 ಸಲ ಮೀಟಿಂಗಿಗೆ ಕಾಲ್ ಮಾಡ್ತಾ ಇದ್ರು. ಯಾವ ಅಭ್ಯರ್ಥಿನೂ ಇಲ್ಲ, ಅಭ್ಯರ್ಥಿ ಪರವಾಗಿ ಯಾರು ಬರೋರು, ಆದ್ರೆ ನಾನು ಮೇಡಮ್ ಮಾತ್ರ ತಪ್ಪದೇ ಹಾಜರಾಗ್ತಾ ಇದ್ವಿ. ಯಾಕೆಂದ್ರೆ ನಾವೇ ಕ್ಯಾಂಡಿಡೇಟ್ಸು, ನಾವೇ ಕ್ಯಾಂಪೈನ್ ಮಾಡ್ಬೇಕು, ನಾವೇ ಕ್ಯಾಂಡಿಡೇಟ್ಸು, ಎಲ್ಲ ನಮ್ ಎಲ್ಲ ಪಾತ್ರನೂ ನಾವೇ ಮಾಡ್ಬೇಕಾಗಿದ್ರಿಂದ ನಮ್ ಪರವಾಗಿ ಯಾರು ಹೋಗೋರು ಇರ್ತಿರ್ಲಿಲ್ಲ. ಮೇಡಮು ನಾನು ಮಾತ್ರ ಯಾವುದೇ ಮೀಟಿಂಗು ಮಿಸ್ ಮಾಡ್ದಲ್ಲೇ ಹೋಗ್ತಾ ಇದ್ವಿ.